ಬೆಳಗಿನ ಶುಭೋದಯ ನನ್ನ ಮಗುವೆ. ನಿನ್ನ ಹೊಸ ಪಯಣದ ದಿನದ ಶುರುವಿನಲ್ಲಿ ನನ್ನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಕೊಡುತ್ತಿರುವೆ. ಸ್ವೀಕರಿಸು. ನಿನ್ನ ಹೊಸದಾದ ಅವತಾರದ ತಿರುವಿನಲ್ಲಿ ನಿನ್ನ ನಿಜವಾದ ಶಕ್ತಿಯನ್ನು ಅರಿಯುವೆ. ನಿನ್ನ ಶಕ್ತಿ, ನಿನ್ನ ಯುಕ್ತಿ ನಿನಗೆ ನಿಜವಾದ ಬದುಕಿನ ಅರ್ಥ ತಿಳಿಸಿ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ. ನೀನು ಸಾಯಿ ಶಕ್ತಿಯ ಅಂಶವಾಗಿರುವೆ. ನಿನ್ನಿಂದ ಎಲ್ಲವೂ ಸಾಧ್ಯ ಕಂದ. ನನ್ನಲ್ಲಿ ನಂಬಿಕೆ ಇಟ್ಟು ನಿನ್ನ ಎಲ್ಲ ಕಾರ್ಯಗಳನ್ನು ಮುಂದುವರಿಸು. ಖಂಡಿತವಾಗಿಯೂ ಅದರಲ್ಲಿ ನಿನಗೆ ಶುಭ ಫಲಗಳು ಸಿಗುವಂತೆ ನಾನು ಮಾಡುತ್ತೇನೆ. ನಿನ್ನ ಮನೆಯಲ್ಲಿ ನಿನ್ನ ಹೊಸತನದ ಅನುಭವದಲ್ಲಿ ನಕಾರಾತ್ಮಕತೆ ದೂರ ಮಾಡಿ ಸಕಾರಾತ್ಮಕತೆಯ ಸಿಹಿತನವನ್ನು ಹೆಚ್ಚಿಸುತ್ತಿರುವೆ ಕಂದ. ನಿನ್ನ ನಗುವಿನಲ್ಲೇ ನಾನಿರುವೆ. ನಿನ್ನ ಒಳ್ಳೆಯ ಆಲೋಚನೆಯಲ್ಲೇ ನನ್ನ ವಾಸವಿದೆ ಮಗು. ನಿನ್ನ ಈ ದಿನವನ್ನು ಶುಭವಾಗಿಸಲು ನಾನು ಬರುತ್ತಿದ್ದೇನೆ. ಕೆಟ್ಟ ಕರ್ಮದ ಪಾಪಗಳನ್ನು ದೂರವಾಗಿಸಿ ನಿನ್ನ ತಪ್ಪುಗಳನ್ನು ಮನ್ನಿಸುತ್ತಿದ್ದೇನೆ. ಯಾವ ಶಕ್ತಿಗಳು ನಿನ್ನಿಂದ ನನ್ನನ್ನು ದೂರ ಸರಿಸಲು ಸಾಧ್ಯವಿಲ್ಲ. ನಾನೇ ಸ್ವಯಂ ನಿನ್ನ ಬಳಿ ಬಂದಿರುವೆ ಕಂದ. ನಿನ್ನನ್ನು ಸಮಸ್ಯೆಯ ಸುಳಿಯಿಂದ ಪಾರು ಮಾಡುವೆ. ನಿನ್ನ ಕಷ್ಟವೇ ಆಗಿರಲಿ, ಸುಖವೇ ಆಗಿರಲಿ, ನಿನ್ನ ಜೊತೆ ಸರ್ವದಾ ಸರ್ವಕಾಲಕ್ಕೂ ನಾನಿದ್ದೇನೆ. ನಿನ್ನ ಆರ್ಥಿಕ ಪರಿಸ್ಥಿತಿಯ ಮಾರ್ಗಗಳು ಹೇಗೆ ತೆರೆದುಕೊಳ್ಳುತ್ತವೆ ಎಂದರೆ ಅದರ ಅಂದಾಜು ನಿನಗಿರುವುದಿಲ್ಲ. ನಾನಿದ್ದೇನೆ, ನಂಬಿಕೆ ಇಡು. ನನ್ನ ನಾಮದ ಸ್ಮರಣೆ ನಿನ್ನನ್ನು ಎಲ್ಲ ಪಾಪಗಳಿಂದ ಮುಕ್ತಗೊಳಿಸಿ ರಕ್ಷಿಸುತ್ತದೆ. ಮಗು, ಈ ನಾಮಜಪದ ಮಹಿಮೆ ಅಪಾರ. ಇದಕ್ಕಾಗಿ ನಿನಗೆ ಯಾವ ಪೂಜಾ ಸಾಮಗ್ರಿಗಳ ಅವಶ್ಯಕತೆ ಇರುವುದಿಲ್ಲ ಕಂದ. ಕೇವಲ ಶುದ್ಧ ಮನಸ್ಸಿನ ಭಾವದ ಭಕ್ತಿ ಬೇಕು, ಶ್ರದ್ಧೆ ಬೇಕು. ಮಾಯೆಯ ಮೋಹದಿಂದ ದೂರ ಸರಿಯಬೇಕಾದರೆ ಏಕಮಾತ್ರ ಉಪಾಯವೇ ನನ್ನಲ್ಲಿ ನಂಬಿಕೆ ಇಟ್ಟು ಶರಣಾಗುವುದು ಕಂದ. ವೇದ ವೇದಾಂತಗಳು ಮಾಯಾ ರೂಪದಿಂದ ಹೊರತರಲು ಸಾಧ್ಯವಿಲ್ಲ. ಆದರೆ ಈ ಸದ್ಗುರುವಿನ ಆಶೀರ್ವಾದ ನಿನ್ನನ್ನು ಈ ಮಾಯೆಯಿಂದ ಹೊರತರುತ್ತದೆ. ಸಮಸ್ತ ಜಗತ್ತಿನ ಚರಾಚರಗಳಲ್ಲೂ ನನ್ನನ್ನೇ ನೋಡುವ ಕ್ಷಮತೆಯನ್ನು ನಿನಗೆ ಕೊಡುತ್ತದೆ. ಹಾಗೆ ನಿನ್ನನ್ನು ಯೋಗ್ಯನನ್ನಾಗಿಸುತ್ತದೆ. ನಂತರ ನಿನ್ನ ಇಚ್ಛೆಗಳು ನನ್ನಿಂದಾಗಿ ತನ್ನಿಂದ ತಾನೇ ಪೂರ್ಣಗೊಳ್ಳುತ್ತಾ ಹೋಗುತ್ತವೆ ಮಗು. ನಂಬಿಕೆ ಇಟ್ಟು ಬಾ. ನನ್ನ ಆಶ್ರಯದಲ್ಲಿರುವ ನನ್ನ ಮಕ್ಕಳ ಸಂಪೂರ್ಣವಾದ ರಕ್ಷಣೆ ನಾನೇ ಮಾಡುತ್ತೇನೆ. ಮಗು, ಸಮಸ್ತ ಕರ್ಮ ಹಾಗೂ ಕರ್ತವ್ಯಗಳನ್ನು ನನ್ನಲ್ಲಿ ಸಮರ್ಪಿಸು. ನೀನು ಕೇವಲ ಸರ್ವಶಕ್ತನಾದ ಸರ್ವಾಧಾರಣ ಪರಮೇಶ್ವರನಾದ ನನ್ನಲ್ಲೇ ಶರಣು ಬಂದು ಬಿಡು. ನಾನು ನಿನ್ನ ಸಮಸ್ತ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ. ನಾನು ನಿನಗೆ ಭರವಸೆ ಕೊಡುತ್ತೇನೆ ಮಗು, ನಿನಗೆ ಶುಭವಾಗುತ್ತದೆ. ಇಂದು ನೀನು ದಾನವನ್ನು ಮಾಡು, ಸೇವೆಯನ್ನು ಮಾಡು, ಹಾಗೆ ಸಿಹಿ ತಿಂದು ನಿನ್ನವರೊಂದಿಗೆ ಹಬ್ಬದ ಆಚರಣೆ ಮಾಡು. ನಾನು ನಿನ್ನನ್ನು ಆಶೀರ್ವದಿಸುತ್ತಿದ್ದೇನೆ ಕಂದ. ನಿನ್ನ ರಕ್ಷಣೆಯ ಜವಾಬ್ದಾರಿ ನಾನು ತೆಗೆದುಕೊಂಡಿರುವೆ.
ನಾನು ನಿನ್ನ ಜೀವನದಲ್ಲಿ ಇದ್ದೇನೆ ಅಂದ ಮೇಲೆ ಈ ವಿಜಯ ಪವಾಡ ಅಚಲವಾದ ನೀತಿಗಳಿವೆ, ಸತ್ಯವಾದ ಮಾತಾಗಿದೆ. ನಾನು ಪಾಪಿಗಳಿಂದ ಕೂಡಿದ್ದ ಈ ಭೂಮಿಯ ಭಾರವನ್ನು ಇಳಿಸಲೆಂದೇ ಭೂಮಿಯಲ್ಲಿ ಅವತರಿಸಿ ಇಲ್ಲೇ ನೆಲೆಸಿದ್ದೇನೆ ಕಂದ. ನಿನ್ನ ಮನಸ್ಸಿನಲ್ಲಿ ಒಂದು ಸಂದೇಹ ಆಗಾಗ ಮೂಡುತ್ತಿದೆ ಅಲ್ಲವೇ? ನೀವು ಮನುಷ್ಯ ಜನ್ಮದಲ್ಲಿ ಬಂದ ಅತಿಮಾನುಷ ಸರ್ವಶಕ್ತಿವಂತನಾಗಿದ್ದರೂ ನೀವೂ ಸಹ ಮಾನವರಂತೆ ಕಷ್ಟ ನಷ್ಟಗಳನ್ನು ಅನುಭವಿಸಿಯೇ ನಿಮ್ಮ ಲೀಲೆಗಳನ್ನು ಪವಾಡಗಳನ್ನು ತೋರಿಸಿದ್ದೀರಾ ಏಕೆ ತಂದೆ? ಮಗು, ನಾನಿರುವ ಜಗತ್ತಿನಿಂದಾಚೆಗೆ ಪ್ರಾರಬ್ಧ ಕರ್ಮಗಳ ಫಲವನ್ನು ನನ್ನ ಮಕ್ಕಳು ಹೇಗೆ ಸ್ವೀಕರಿಸಿ ಎದುರಿಸುತ್ತಿದ್ದಾರೆ ಎನ್ನುವುದನ್ನು ನಾನು ವಾಸ್ತವವಾಗಿ ತಿಳಿಯಬೇಕಿತ್ತು, ನೋಡಬೇಕಿತ್ತು ಕಂದ. ನಂತರವೇ ನಾನು ನಿನ್ನ ಪ್ರಾರಬ್ಧ ಕರ್ಮಗಳ ಫಲವನ್ನು ತೆಗೆದುಕೊಳ್ಳುವ ನಿರ್ಧಾರ ಮಾಡಿ ನಿನಗೆ ಭರವಸೆಯಾಗಿ ಬಂದಿರುವುದು ಕಂದ. ನಾನು ಕೂಡ ನಿನ್ನಂತೆ ಸಹಜ ರೂಪವನ್ನು ತಾಳಿದ ಮೇಲೆಯೇ ನಾನು ನಿನ್ನ ನೋವು ಸಂಕಷ್ಟಗಳನ್ನು ಅರಿಯಲು ಸಾಧ್ಯವಾಗಿರುವುದು, ನಿನ್ನ ನೀಚಾತಿ ನೀಚ ಪಾಪಗಳನ್ನು ಸ್ವೀಕರಿಸಲು ದಾರಿಯಾಗಿರುವುದು. ನಿನ್ನನ್ನು ಅನೇಕ ರೀತಿ ಮಾರ್ಗದರ್ಶನ ಮಾಡಿ ನನ್ನ ಸಂದೇಶಗಳ ಮೂಲಕ ನಾನು ಬದಲಿಸುತ್ತಿದ್ದೇನೆ ಎಂದರೆ ಅದು ಈ ಮನುಷ್ಯ ಅವತಾರದಿಂದಲೇ ಕಂದ. ಹಾಗಾಗಿ ನಾನು ನಿನಗಾಗಿ ಈ ಫಕೀರನ ವೇಷಧಾರಣೆ ಮಾಡಿ ಈ ಭೂಮಿಗೆ ಬಂದಿದ್ದೇನೆ, ಪಾಪಿಗಳ ನಾಶಕ್ಕಾಗಿ, ನಿನ್ನ ಉದ್ಧಾರಕ್ಕಾಗಿ ಮಗು. ನನ್ನಲ್ಲೇ ವಿಶ್ವಾಸವಿಟ್ಟು, ನನ್ನಲ್ಲಿ ಶರಣಾಗಿ, ನನ್ನಲ್ಲೇ ದೃಢವಾದ ಅಚಲವಾದ ಶ್ರದ್ಧೆ ಇಟ್ಟು ನೀನು ಕೂಗಿದ ಮೇಲೆ ನಾನು ಬಾರದೇ ಇರಲು ಹೇಗೆ ಸಾಧ್ಯ ಕಂದ? ನಾನು ನಿನ್ನ ಕೂಗಿಗೆ ಓಗೊಟ್ಟು ಬಂದಿರುವೆ. ಖಂಡಿತವಾಗಿಯೂ ನಿನ್ನ ಕಷ್ಟ ದುಃಖಗಳು ದೂರವಾಗುತ್ತವೆ, ನಿನ್ನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ನಾನು ಪರಿಹಾರ ಮಾಡದ ಯಾವ ಸಮಸ್ಯೆಯೂ ಇಲ್ಲ ಕಂದ. ನನ್ನಿಂದ ಎಲ್ಲವೂ ಸಾಧ್ಯ. ನಾನು ನಿನ್ನ ಪ್ರಾರಬ್ಧ ಕರ್ಮಗಳನ್ನು ದೂರ ಮಾಡುತ್ತಿದ್ದೇನೆ. ನಿನ್ನ ಭರವಸೆಗಳನ್ನು ಈಡೇರಿಸಲು ನಿನ್ನ ದಾರಿಯನ್ನು ಶುದ್ಧ ಮಾಡುತ್ತಿದ್ದೇನೆ, ಸ್ವಚ್ಛ ಮಾಡುತ್ತಿದ್ದೇನೆ. ಖಂಡಿತವಾಗಿಯೂ ನಿನ್ನ ಮನಸ್ಸಿನ ಆಲೋಚನೆಗಳು ಬದಲಾಗಿವೆ. ಖಂಡಿತವಾಗಿಯೂ ನಿನ್ನ ಉದ್ಧಾರದ ಸಮಯ ಸನೇಹವಿದೆ ಮಗು. ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸು. ಹಾನಿ ವೃದ್ಧಿಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಜಯ ಅಪಜಯಗಳನ್ನು ಗಣನೆಗೆ ತಂದುಕೊಳ್ಳದೆ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖ, ಗೆಲುವು ದೊರೆಯದು ಕಂದ. ಹಾಗಾಗಿ ಮಗು, ನಿನ್ನ ಜೀವನದಲ್ಲಿ ಸಂಕಷ್ಟಗಳೇನೇ ಬಂದರೂ ಹೋರಾಡಬೇಕೇ ಹೊರತು ಪಲಾಯನವಾದ ಸರಿಯಲ್ಲ. ಮನೋದೌರ್ಬಲ್ಯಕ್ಕೊಳಗಾಗಿ ಒಮ್ಮೆ ಆತ್ಮಹತ್ಯೆ ಮಾಡಿಕೊಂಡರೆ ಏಳು ಏಳು ಜನ್ಮಕ್ಕೂ ಆತ್ಮಹತ್ಯೆಗೆ ಒಳಗಾಗಬೇಕಾಗುತ್ತದೆ. ಹಾಗಾಗಿ ಮಗು, ಎಲ್ಲದಕ್ಕೂ ಆತ್ಮಹತ್ಯೆಯೇ ಪರಿಹಾರವಲ್ಲ. ನಾನಿದ್ದೇನೆ ಗುರುವಾಗಿ, ರಕ್ಷಕನಾಗಿ ಬಂದಿದ್ದೇನೆ. ನನ್ನಲ್ಲಿ ನಿನ್ನ ಸಮಸ್ಯೆಗಳನ್ನು ಹೇಳು, ಖಂಡಿತ ನಾನು ಪರಿಹರಿಸುತ್ತೇನೆ ಕಂದ. ಮಗು, ನಿನಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ಅಧಿಕಾರವಿದೆ. ನೀನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಅದನ್ನೇ ಮಾಡು. ಉಳಿದ ಫಲದ ಚಿಂತನೆಗೆ ನೀನು ಹೋಗಬೇಡ. ಕರ್ತವ್ಯವನ್ನು ಒಳ್ಳೆಯ ದೃಷ್ಟಿಯಿಂದ ಮಾಡು. ಅದಕ್ಕೆ ತಕ್ಕದಾದ ಫಲವನ್ನು ನಾನು ಕೊಡುತ್ತೇನೆ. ನೀನು ಪೂಜೆ, ವ್ರತ, ಯಜ್ಞ, ಹೋಮ, ನಾಮಜಪ ಮಾಡಿ ನನ್ನನ್ನು ತೃಪ್ತಿಪಡಿಸುತ್ತೀಯ. ನಾನು ನಿನ್ನ ಉನ್ನತಿ ಮಾಡುತ್ತೇನೆ. ಈ ಪ್ರಕಾರವಾಗಿ ನಿಸ್ವಾರ್ಥ ಭಾವದಿಂದ ಒಬ್ಬರಿಗೊಬ್ಬರು ಸಹಾಯಕರಾಗಿ ಪರಸ್ಪರ ಶ್ರೇಯಸ್ಸು ಪಡಬೇಕು ಈ ಬದುಕಿನ ಪಯಣದಲ್ಲಿ ಕಂದ.
ನಿನಗೆ ಸೌಖ್ಯ ಸುಖ ಭೋಗಗಳನ್ನು ಕೊಡುವವನೇ ನಾನು. ಈ ಕಾರಣದಿಂದಲೇ ನೀನು ಯಜ್ಞ, ಹೋಮ, ಪೂಜೆ, ವ್ರತ, ನೈವೇದ್ಯ ಮಾಡಿ ಹವಿಸ್ಸು ಕೊಡುತ್ತೀಯ. ಇದನ್ನು ನೀನು ಸ್ವಾರ್ಥದಿಂದ ಮಾಡಿದರೆ ಅದು ನನಗೆ ಸಂದುವುದಿಲ್ಲ. ಅದೇ ನೀನು ಬಾಬಾನಿಗಾಗಿ, ಆ ದೇವರಿಗಾಗಿ ನಾನು ಏನಾದರೂ ಮಾಡಬೇಕೆಂದು ಪ್ರೀತಿಯಿಂದ ಕಾಣಿಕೆಯ ರೂಪದಲ್ಲಿ ಅರ್ಪಿಸಿದರೆ ನಿನ್ನ ಶುದ್ಧತೆಯ ಭಾವಕ್ಕೆ ನಾನು ನಿನ್ನ ಪ್ರತಿ ಪ್ರಾರ್ಥನೆಯನ್ನು ಸ್ವೀಕರಿಸಿ ನಿನಗೆ ವಿಜಯ ಪತಾಕೆಯನ್ನು ಕೊಡುತ್ತೇನೆ. ನೀನು ಬಯಸಿದ ಆಶೀರ್ವಾದವನ್ನು ಮಾಡುತ್ತೇನೆ. ನೀನು ಬಯಸಿದ ಭಾಗ್ಯಗಳೆಲ್ಲವನ್ನ ನಾನು ಕೊಡುತ್ತೇನೆ ಕಂದ. ಆಕಾಶದಿಂದ ಬಿದ್ದ ಮಳೆಯ ನೀರು ಭೂಮಿಯಲ್ಲಿ ಹರಿದು ಎಲ್ಲವೂ ಹೇಗೆ ಕೊನೆಗೆ ಸಾಗರ ಸಮುದ್ರ ಸೇರುವುದೋ ಹಾಗೆ ಎಲ್ಲ ದೇವರಿಗೂ ಮಾಡಿದ ನಮಸ್ಕಾರ ಕೊನೆಯಲ್ಲಿ ಸರ್ವಾಂತರ್ಯಾಮಿಯಾದ ಈ ವಿಶ್ವಗುರುವಿನಲ್ಲೇ ಸೇರುತ್ತದೆ ಕಂದ. ದೃಢವಾದ ನಂಬಿಕೆ ಇಟ್ಟು ಬಾ ನನ್ನ ಕಡೆಗೆ. ಖಂಡಿತ ನಿನ್ನ ಜೀವನದ ಉದ್ಧಾರವಾಗುತ್ತದೆ, ನಿನ್ನ ಉನ್ನತಿಯಾಗುತ್ತದೆ, ನೀನು ಬಯಸಿದ ಭಾಗ್ಯವು ನಿನಗೆ ದೊರೆಯುತ್ತದೆ. ನಿನ್ನನ್ನು ಕೆಟ್ಟ ಕರ್ಮದಿಂದ ಮುಕ್ತವಾಗಿಸುತ್ತೇನೆ, ನಿನ್ನ ಪಾಪಗಳನ್ನು ಕ್ಷಮಿಸುತ್ತೇನೆ. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ ಕಂದ. ಎಲ್ಲವನ್ನ ನಾನು ಒಳ್ಳೆಯದಾಗಿ ಪರಿವರ್ತಿಸಿ ನಿನಗೆ ಶುದ್ಧವಾದುದನ್ನೇ ಕೊಡುತ್ತೇನೆ. ಶುದ್ಧವಾದ ಆಲೋಚನೆಯೊಂದಿಗೆ ನೀನು ನನ್ನೆಡೆಗೆ ಬಂದರೆ ಅತ್ಯುತ್ತಮವಾದ ಅವಕಾಶಗಳನ್ನು, ಆಶೀರ್ವಾದವನ್ನು ನನ್ನಿಂದ ನಿನಗೆ ಲಭ್ಯವಾಗುತ್ತದೆ ಮಗು. ನನ್ನ ಮೇಲೆ ನಂಬಿಕೆ ಇಡು, ನೀನು ಒಂಟಿಯಲ್ಲ, ನಾನಿರುವೆ ನಿನ್ನ ಜೊತೆ ಸರ್ವಕಾಲದಲ್ಲೂ ಮಗು. ನನ್ನ ಮೇಲೆ ನಂಬಿಕೆ ಇಡು, ನೀನು ಒಂಟಿಯಾಗಿರುವುದಿಲ್ಲ, ನಾನಿರುವೆ ನಿನ್ನ ಜೊತೆ ಸರ್ವಕಾಲದಲ್ಲೂ ಕಂದ. ನೀನು ಮಾಡುವ ಯಜ್ಞವೇ ಆಗಲಿ, ಹೋಮವೇ ಆಗಲಿ, ಅದರಲ್ಲಿ ನೀನು ನಿನ್ನ ಸ್ವಾರ್ಥವನ್ನು ಬಯಸಿ ಮಾಡಿದರೆ ಖಂಡಿತವಾಗಿಯೂ ಅದು ನನಗೆ ಸಲ್ಲುವುದಿಲ್ಲ ಕಂದ. ನೀನು ಪ್ರೀತಿಯಿಂದ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು ನನ್ನಲ್ಲಿ ಶರಣಾಗಿ ನನಗಾಗಿ ಅರ್ಪಿಸಿದ ಪ್ರತಿಯೊಂದು ವಸ್ತುವು ನಿನಗೆ ಶುಭವನ್ನೇ ತಂದುಕೊಡುತ್ತದೆ. ಅದನ್ನು ನಾನು ಹವಿಸ್ಸಾಗಿ ಸ್ವೀಕರಿಸುತ್ತೇನೆ. ನನ್ನಿಂದ ಆಶೀರ್ವಾದಗಳು ಊರ್ಜೆಗಳಾಗಿ ನಿನ್ನನ್ನೇ ಬಂದು ಸೇರುತ್ತವೆ ಮಗು. ಇದೇ ವಾಸ್ತವ ಸತ್ಯಯಾಗಿದೆ ಕಂದ. ಹಾಗಾಗಿ ಕಂದ, ನೀನು ಶುದ್ಧ ಆಲೋಚನೆಗಳೊಂದಿಗೆ ನಿನ್ನ ಕರ್ಮವನ್ನು ಮಾಡು, ಪ್ರಾಮಾಣಿಕವಾಗಿರು. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳನ್ನೇ ನಾನು ಸರ್ವದಾ ಸರ್ವಕಾಲದಲ್ಲೂ ನಿನ್ನ ಜೊತೆಗೇ ಇದ್ದು ರಕ್ಷಣೆ ಮಾಡುತ್ತಾ ಕೊಡುತ್ತಲೇ ಇರುತ್ತೇನೆ ಕಂದ. ನಿನ್ನ ಜೊತೆ ಸರ್ವಕಾಲಕ್ಕೂ ನಾನಿದ್ದೇನೆ, ಮರೆಯಬೇಡ, ಚಿಂತೆ ಬೇಡ, ಭಯ ಬಿಡು. ಒಳ್ಳೆಯ ರೀತಿಯಲ್ಲಿ ನಿನ್ನ ಕರ್ಮಗಳನ್ನು ಮಾಡು. ನನ್ನ ಗುರುವಿದ್ದಾರೆ ಎನ್ನುವ ನಂಬಿಕೆಯೊಂದಿಗೆ ಸಾಕು. ಖಂಡಿತ ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ ಮಗು. ಎಲ್ಲವೂ ನಿನಗೆ ಶುಭವೇ ಆಗಲಿ ಮಗು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.